ಅಜ್ಜಿಯ ಜಂಬ ಒಂದಾನೊಂದು ಊರು ಆ ಊರಿನ ಹೆಸರು ಸೋಮನಹಳ್ಳಿ ಅಂತ ಅಲ್ಲಿ ಒಬ್ಬಳು ಅಜ್ಜಿ ಇದ್ಲು ಅವಳ ಬಳಿ ಒಂದು ಕೋಳಿ ಇತ್ತು ಪ್ರತಿದಿನ ಆ ಕೋಳಿ ಸೂರ್ಯ ಉದಯ ಸೋಕು ಮೊದಲೇ ಕೊಕ್ಕೊಕ್ಕೊ ಎಂದು ಕೂಗುತ್ತಿತ್ತು ಅದು ಜೋರಾಗಿ ಕೂಗುವುದನ್ನು ಕೇಳಿ ಆ ಹಳ್ಳಿಯ ಜನರು ಎಚ್ಚರಗೊಳ್ತಾ ಇದ್ದರು ಕೋಳಿಯ ಕೂಗಿಗೆ ಎಚ್ಚರಗೊಂಡ ಆ ಜನರು ಎದ್ದ ನಂತರ ತಮ್ಮ ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾ ಇದ್ರು ಆ ಅಜ್ಜಿಯ ಗುಡಿಸಲಲ್ಲಿ ಒಂದು ಬೆಂಕಿ ಹಾಕುವ ಅಗಿಷ್ಟಿಕೆ ಕೂಡ ಇತ್ತು ಅಲ್ಲಿಂದ ಹಳ್ಳಿಯ ಜನರು ಒಂದೊಂದು ತುಂಡು ಕೆಂಡವನ್ನು ತಮ್ಮ ತಮ್ಮ ಮನೆಗೆ ತೆಗೆದುಕೊಂಡು ಹೋಗಿ ಅದರಿಂದ ಒಲೆ ಹೊತ್ತಿಸಿ ಅಡುಗೆ ಮಾಡಿಕೊಳ್ತಾ ಇದ್ರು ಹೀಗೆ ಹಲವು ತಿಂಗಳುಗಳು ವರ್ಷಗಳು ಕಳೆದು ಒಂದು ದಿನ ಅಜ್ಜಿ ಆ ಊರಿಗೆ ಬೆಳಗಾಗುವುದು ತನ್ನ ಕೋಳಿಯಿಂದ ಇಲ್ಲಿನ ಜನರು ಅಡಿಗೆ ಮಾಡಿಕೊಂಡು ತಿನ್ನುವುದು ತನ್ನ ಮನೆಯ ಅಗ್ಗಿಷ್ಟಿಕೆಯ ಬೆಂಕಿಯಿಂದಲೇ ಎಂದು ಊಹಿಸಿಕೊಂಡಳು ಆದ್ದರಿಂದ ಈ ಹಳ್ಳಿಯಲ್ಲಿ ಬೆಳಗಾಗುವುದು ಮತ್ತು ಅಡಿಗೆ ಮಾಡುವುದಕ್ಕೆ ತಾನೇ ಕಾರಣ ಎಂದು ತಿಳಿದು ಜಂಬ ಪಟ್ಟುಕೊಂಡಳು ಅವಳ ಈ ಜಂಬ ದಿನ ದಿನಕ್ಕೆ ಹೆಚ್ಚಾಯಿತು ಒಂದು ದಿನ ತನ್ನ ಕೋಳಿ ಇಲ್ಲದೆ ಇವರೆಲ್ಲ ಹೇಗೆ ಹೇಳುತ್ತಾರೆ ಅಗ್ಗಿಷ್ಟಿಕೆ ಇಲ್ಲದೆ ಹೇಗೆ ಅಡುಗೆ ಮಾಡಿಕೊಳ್ಳುತ್ತಾರೆ ನೋಡೋಣ ಎಂದು ಮನಸ್ಸಿನಲ್ಲಿ ಭಾವಿಸಿಕೊಂಡು ಒಂದು ರಾತ್ರಿ ಯಾರಿಗೂ ತಿಳಿಯದಂತೆ ತನ್ನ ಕೋಳಿ ಹಾಗೂ ಅಗ್ಗಿಷ್ಟಿಕೆಯನ್ನು ತೆಗೆದುಕೊಂಡು ಊರಿನ ಪಕ್ಕದಲ್ಲಿದ್ದ ಕಾಡಿಗೆ ಹೋದಳು ಮರುದಿನ ಎಂದಿನಂತೆ ಬೆಳಗಾಯಿತು ಜನರೆಲ್ಲ ತಮ್ಮ ತಮ್ಮ ಪಾಡಿಗೆ ತಾವು ಎದ್ದರು ಅಚ್ಚಿ ಗುಡಿಸಲಿಗೆ ಹೋದರು ಅಲ್ಲಿ ಅಚ್ಚಿ ಇಲ್ಲದಿದ್ದನ್ನು ಕಂಡು ಪಕ್ಕದೂರಿಗೆ ಹೋಗಿ ಬೆಂಕಿಯನ್ನು ತಂದು ಅಡುಗೆ ಮಾಡಿಕೊಂಡು ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಂಡು ಹೋದರು ಅಜ್ಜಿ ಯಾರಿಗೂ ಕಾಣದ ಹಾಗೆ ಕಾಡಿನಲ್ಲಿಯೇ ಇದ್ದಳು ಒಂದು ದಿನ ಸೌದೆ ಕಡಿಯಲೆಂದು ಆ ಹಳ್ಳಿಯವ ಕಾಡಿಗೆ ಬಂದ ಅಲ್ಲಿ ಅಜ್ಜಿಯನ್ನು ಕಂಡು ಏನಜ್ಜಿ ಇಲ್ಲಿದೀಯಾ ಊರು ಸಾಕಾಯ್ತಾ ಎಂದು ಕೇಳಿದ ಅಜ್ಜಿಯವನನ್ನು ಕುರಿತು ಏನಪ್ಪ ಪ್ರತಿದಿನ ಬೆಳಗಾಗ್ತಾ ಇದೀಯಾ ನೀವೆಲ್ಲ ಊಟ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ಲು ಹಳ್ಳಿಯವನಿಗೆ ತುಂಬ ನಗು ಬಂತು ಅಜ್ಜಿ ನಿನ್ನ ಕೋಳಿ ಕೊಕ್ಕೊಕ್ಕೋ ಅಂತ ಕೂಗದಿದ್ರೆ ಬೆಳಗಾಗೋದಿಲ್ಲ ಅಂದುಕೊಂಡಿದ್ದೀಯಾ ದಿನ ಬೆಳಗಾಗೋದು ಸೂರ್ಯ ಹುಟ್ಟೋದರಿಂದ ತಿಳಿತಾ ಬೆಂಕಿ ಇಲ್ಲದೆ ನಾವೆಲ್ಲ ಉಪವಾಸ ಇದ್ದೀವಿ ಅಂದುಕೊಂಡಿದ್ದೀಯಾ ಪೆದ್ದಿ ಜಂಬಗಿತಿ ನಡಿ ನಡಿ ಊರಿಗೆ ಎಂದ ಅಜ್ಜಿಯ ಜಂಬ ಕರಗಿತು ಮುಖ ಬಾಡಿ ಹೋಯಿತು ತನ್ನ ವರ್ತನೆಗೆ ನಾಚಿಕೊಂಡಳು ನಾನೊಬ್ಬ ಮೂರ್ಖ ಹೆಂಗಸು ಎಂದು ಅಳತೊಡಗಿದಳು ಮುಗ್ಧ ಹಳ್ಳಿಯವನು ಅಜ್ಜಿಯನ್ನು ಸಮಾಧಾನಪಡಿಸಿ ಜಂಬ ಅಹಂಕಾರ ಪಡುವುದು ತರವಲ್ಲ ಅಜ್ಜಿ ಬೇರೆಯವರಿಗೆ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುವುದೇ ಮಾನವ ಧರ್ಮ ನಾವು ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಅಜ್ಜಿಗೆ ಬುದ್ಧಿವಾದ ಹೇಳಿದ ತನ್ನ ತಪ್ಪಿಗೆ ಜಂಬಕ್ಕೆ ಮರುಗುತ್ತಾ ಅಗ್ಗಿಷ್ಟಿಕೆ ಹಿಡಿದು ಕೋಳಿಯನ್ನು ಕಂಕುಳಲ್ಲಿ ಇಟ್ಟುಕೊಂಡು ಅಜ್ಜಿ ಊರಿಗೆ ಹಿಂತಿರುಗಿದಳು ಎಂದಿನಂತೆ ಎಲ್ಲರಿಗೂ ಸಹಾಯ ಮಾಡುತ್ತಾ ಬಹಳ ತೊಡಗಿದಳು ಇದು ಅಜ್ಜಿಯ ಕತೆ ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಕತೆಯನ್ನು ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ